ವಿದೇಶಕ್ಕೆ ಹೋಗ್ತಾರ ನಟ darshan? ಫಾರಿನ್ ಟೂರ್‌ಗೆ ಪರ್ಮಿಷನ್ ಕೊಡುತ್ತಾ ಕೋರ್ಟ್? ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿ darshan ದುಬೈ ಮತ್ತೆ ಯುರೋಪ್ ಪ್ರವಾಸಕ್ಕೆ ಅನುಮತಿಯನ್ನ ಕೇಳಿದ್ದಾರೆ. ಸೆಷನ್ ಕೋರ್ಟ್ನಲ್ಲಿ ಇವತ್ತು ಹೊರಬೀಳಲಿದೆ ಆದೇಶ. ಏನಾಗತ್ತೆ ಅನ್ನೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಜೂನ್ ಒಂದರಿಂದ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ಅನುಮತಿಯನ್ನ ಕೋರಿದ್ದಾರೆ. ಸಿನಿಮಾ ಶೂಟಿಂಗ್ಗಾಗಿ ವಿದೇಶಕ್ಕೆ ಹೋಗ್ಬೇಕಾಗಿದೆ ಅಂತ ಹೇಳಿ darshan ಪರ್ಮಿಷನ್ ಕೇಳ್ತಾ ಇದ್ದಾರೆ ಕೋರ್ಟ್ನಲ್ಲಿ. ಇವತ್ತು ಅರ್ಜಿ ಸಂಬಂಧ ಆದೇಶ ಹೊರಬೀಳತ್ತೆ. ವಿದೇಶಕ್ಕೆ ಹೋಗೋದಕ್ಕೆ ಅನುಮತಿಯನ್ನ ಕೊಡದಂತೆ ಆಕ್ಷೇಪಣೆಯನ್ನ ಸಲ್ಲಿಸಿದೆ ಎಸ್ಪಿಪಿ. darshan ದುಬೈ ಯುರೋಪ್ಗೆ ಹೋಗೋದಕ್ಕೆ ಅನುಮತಿಯನ್ನ ಕೇಳಿದ್ದಾರೆ. ಶೂಟಿಂಗ್ ವಿಚಾರವಾಗಿ ಅನುಮತಿಯನ್ನ ಕೇಳಿದ್ದಾರೆ, ಹೌದು. ಆದ್ರೆ ಯಾವ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿ ಉಲ್ಲೇಖವನ್ನ ಕೂಡ ಮಾಡಿಲ್ಲ. ವಿದೇಶಕ್ಕೆ ಹೋದ್ರೆ ಆತ ವಾಪಸ್ ಬರದೇ ಇರಬಹುದು, ಹೀಗಾಗಿ ಅನುಮತಿಯನ್ನ ಕೊಡಬೇಡಿ ಅಂತ ಹೇಳಿ ವಾದಿಸ್ತಾ ಇದೆ ಎಸ್ಪಿಪಿ. ಈ ಹಿಂದೆ ರಾಜ್ಯದ ಬೇರೆ ಜಿಲ್ಲೆಗಳಿಗೆ ಹೋಗೋದಕ್ಕೆ ಅನುಮತಿಯನ್ನ ಕೂಡ ಕೋರಿದ್ರು darshan. ಕೆಲ ಷರತ್ತನ್ನ ನೀಡಿ ಬೇರೆ ಜಿಲ್ಲೆಗಳಿಗೆ ಹೋಗೋದಕ್ಕೆ ಅನುಮತಿಯನ್ನ ಕೂಡ ಕೊಟ್ಟಿತ್ತು ಕೋರ್ಟ್. ಈಗ ವಿದೇಶಕ್ಕೆ ಹೋಗಬೇಕು ಅಂತ ಹೇಳಿ ಅನುಮತಿಯನ್ನ ಕೋರಿದ್ದಾರೆ darshan. ಇವತ್ತು ಅರ್ಜಿ ಸಂಬಂಧ ಆದೇಶವನ್ನ ನೀಡಲಿದ್ದಾರೆ. ಅರವತ್ನಾಲ್ಕನೇ ಸಿಸಿಎಚ್ ನ್ಯಾಯಾಲಯ ಆದೇಶವನ್ನ ನೀಡಲಿದ್ದು ಕುತೂಹಲಕ್ಕೂ ಕೂಡ ಕಾರಣ ಆಗತ್ತೆ ಆಗ್ತಾ ಇದೆ. ಏನಾಗತ್ತೆ ಇವತ್ತು? ಸಾಕಷ್ಟು ನಿರೀಕ್ಷೆಯನ್ನ ಕೂಡ ಇಟ್ಕೊಂಡಿದೆ ಡೆವಿಲ್ ಚಿತ್ರತಂಡ. ಪರ್ಮಿಷನ್ ಕೊಡುತ್ತೆ ಕೋರ್ಟ್ ಅಂತ ಹೇಳಿ, ಬಟ್ ಆದ್ರೆ ಗೊತ್ತಿಲ್ಲ ಕೋರ್ಟ್ ಯಾವ ರೀತಿಯಾದಂತಹ ಆದೇಶವನ್ನ ನೀಡುತ್ತೆ, ಪರ್ಮಿಷನ್ ಕೊಡುತ್ತಾ ಇಲ್ವಾ. ಒಂದ್ ಕಡೆ ಎಸ್ ಪಿ ಪಿ ಅವ್ರನ್ನ ಹೊರ ದೇಶಕ್ಕೆ ಹೋಗೋದಕ್ಕೆ ಬಿಡಬೇಡಿ ಅಂತ ಕೂಡ ಹೇಳ್ತಾ ಇದೆ. ಯಾಕೆಂತಂದ್ರೆ ಅವ್ರು ವಾಪಸ್ ಬರದೇ ಕೂಡ ಅಲ್ಲೇ ಸ್ಟೇ ಆಗಬಹುದು ಅಂತ ಹೇಳಿ ಅನುಮಾನಗಳನ್ನ ಕೂಡ ವ್ಯಕ್ತಪಡಿಸ್ತಾ ಇದೆ. ಮತ್ತೆ ವಿದೇಶಕ್ಕೆ ಹೋಗ್ಬೇಕು ಅಂತ ಹೇಳಿದ್ದಾರೆ, ಬಟ್ ಎಲ್ಲಿ ಇರ್ತಾರೆ, ಏನ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳಿ ಎಸ್ ಪಿ ಪಿ ಇದೀಗ ವಾದವನ್ನ ಮಂಡಿಸಿದೆ. ಸೊ ಹಾಗಾಗಿ ಏನಾಗತ್ತೆ ಅನ್ನೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಡೆವಿಲ್ ಸಿನಿಮಾದ ಹಾಡುಗಳ ಚಿತ್ರೀಕರಣ ಬಾಕಿ ಉಳಿದುಕೊಂಡಿದೆ. ಸೊ ಹಾಗಾಗಿ ಚಿತ್ರೀಕರಣ ಮಾಡಬೇಕು, ಅನುಮತಿಯನ್ನ ಕೊಡಿ ಅಂತ ಹೇಳಿ ವಿದೇಶಕ್ಕೆ ಹೋಗೋಕೆ ಪರ್ಮಿಷನ್ ಅನ್ನ ಕೇಳ್ತಾ ಇದ್ದಾರೆ darshan. ಇಪ್ಪತ್ತೈದು ದಿನಗಳ ಕಾಲ ದುಬೈ ಮತ್ತು ಯುರೋಪ್ಗೆ ತೆರಳೋದಕ್ಕೆ ಅವಕಾಶವನ್ನ ಕೋರಿ ನಟ darshan ನ್ಯಾಯಾಲಯದ ಅನುಮತಿಯನ್ನ ಕೇಳಿದ್ದಾರೆ.